ಲಕ್ಷ್ಮೀ ನಿವಾಸ ಧಾರಾವಾಹಿ ನಟಿ Chandana Ananthakrishna ಅವರ ಪತಿ ಪ್ರತ್ಯಕ್ಷ್ ಅವರ ಉದ್ಯೋಗವೇನು ಗೊತ್ತಾ? ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಕನ್ನಡ ಕಿರುತೆರೆಯ ರಾಜಾರಾಣಿ, ಹೂಮಳೆ, ಲಕ್ಷ್ಮೀ ನಿವಾಸ ಸೀರಿಯಲ್ಗಳಲ್ಲಿ ನಟಿಸಿರುವ ನಟಿ Chandana Ananthakrishna. ಇತ್ತೀಚೆಗೆ ನಟಿ Chandana Ananthakrishna ಮತ್ತು ಪ್ರತ್ಯಕ್ಷ್ ಅವರ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿತ್ತು. ಸ್ಯಾಂಡಲ್ವುಡ್ನಲ್ಲಿ ಜನಪ್ರಿಯತೆ ಪಡೆದಿದ್ದ ನಟ ಉದಯ್ ಹುತ್ತಿನಗದ್ದೆ ಅವರ ಪುತ್ರ ಈ ಪ್ರತ್ಯಕ್ಷ್. ನಟನೆಯಿಂದ ದೂರ ಸರಿದ ಮೇಲೆ ಉದಯ್ ಡಿಜಿಟಲ್ ಫೋಟೋ ಲ್ಯಾಬ್ ಆರಂಭಿಸಿದ್ದರು ಉದಯ್ ಹುತ್ತಿನಗದ್ದೆ. ತಂದೆಯ ನಿಧನದ ನಂತರ ಉದಯ್ ಡಿಜಿಟಲ್ ಫೋಟೋ ಲ್ಯಾಬ್ ವ್ಯವಹಾರಗಳನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ Pratyaksh. Wedding album manufacturing unit ಅನ್ನ ಉದಯ್ ಹುತ್ತಿನಗದ್ದೆ ಆರಂಭಿಸಿದ್ರು. ಈಗ ಅದರ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ ಪ್ರತ್ಯಕ್ಷ್ ಅವರು. ಕೆಪಿಎಯಿಂದ ಬರುವ ಫೋಟೋಗ್ರಾಫರ್ಸ್ ಹಾಗೂ ಇಂಡಿಪೆಂಡೆಂಟ್ ಫೋಟೋಗ್ರಾಫರ್ಸ್ ಫೈಲ್ಸ್ ಕಳುಹಿಸಿದ್ರೆ ಆಲ್ಬಮ್ ತಯಾರಿಸುವ ಜವಾಬ್ದಾರಿ ಉದಯ್ ಹುತ್ತಿನಗದ್ದೆ ಆರಂಭಿಸಿದ ಯೂನಿಟ್ನದ್ದು. ಉದಯ್ ಹುತ್ತಿನಗದ್ದೆ ನಿಧನದ ನಂತರ ಇಡೀ ಕರ್ನಾಟಕಕ್ಕೆ ಆಲ್ಬಮ್ ಕೇಟರ್ ಮಾಡುವ ಕೆಲಸವನ್ನ ಪ್ರತ್ಯಕ್ಷ್ ನೋಡಿಕೊಳ್ತಾ ಇದ್ದಾರೆ. ಇನ್ನು ಬೆಂಗಳೂರಿನ RV ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿ MTech ಓದಿದ್ದಾರೆ ಪ್ರತ್ಯಕ್ಷ್. ಜೂನ್ 6, 1998ರಂದು ಬೆಂಗಳೂರಿನಲ್ಲಿ ಜನಿಸಿದವರು ಪ್ರತ್ಯಕ್ಷ್. ಇವರ ತಂದೆ ನಟ ಉದಯ್ ಹುತ್ತಿನಗದ್ದೆ, ತಾಯಿ ನಟಿ ಲಲಿತಾಂಜಲಿ ಆಗಿದ್ದಾರೆ. ಇನ್ನು ಜೂನ್ 26, 1999ರಂದು ತುಮಕೂರಿನಲ್ಲಿ ಜನಿಸಿದವರು Chandana Ananthakrishna. Chandana Ananthakrishna ಹಾಗೂ ಪ್ರತ್ಯಕ್ಷ್ ಮಧ್ಯೆ ಸರಿಯಾಗಿ ಒಂದು ವರ್ಷ ಅಂತರವಿದೆ. ಪ್ರತ್ಯಕ್ಷಗಿಂತ Chandana Ananthakrishna ಒಂದು ವರ್ಷ ಚಿಕ್ಕವರು. ಇನ್ನು ನೀವು ಕೂಡ ಈ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.